ನಕ್ಷೆಗಳು ಮತ್ತು ನಕಾಶೆಗಳು. ಗ್ಲೋಬ್ಗಳು ನಮಗೆ ಭೂಮಿಯ ಕುರಿತಾದ ಸಾಮಾನ್ಯ ಮಾಹಿತಿಗಳನ್ನು ನೀಡುತ್ತವೆ. ಒಂದು ಸ್ಥಳ, ರಾಜ್ಯ, ದೇಶ ಹಾಗೂ ಇತರ ಭೌಗೋಳಿಕ ಲಕ್ಷಣಗಳ ವಿವರದ ಮಾಹಿತಿಗಳಲ್ಲಿ ನಕ್ಷೆಗಳು ಬೇಕಾಗುತ್ತವೆ.
ನಕ್ಷೆಗಳ ವಿಧಗಳು: ಮಾನಕ ಆಧಾರಿತ ನಕ್ಷೆಗಳು, ದೊಡ್ಡ ಪ್ರಮಾಣದ ನಕ್ಷೆಗಳು, ಚಿಕ್ಕ ಪ್ರಮಾಣದ ನಕ್ಷೆಗಳು, ಉದ್ದೇಶ ಆಧಾರಿತ ನಕ್ಷೆಗಳು, ಸ್ವಾಭಾವಿಕ ನಕ್ಷೆಗಳು, ರಾಜಕೀಯ ನಕ್ಷೆಗಳು, ಹಂಚಿಕೆ ನಕ್ಷೆಗಳು.
ಮಾನಕ ಆಧಾರಿತ ನಕ್ಷೆಗಳು ದೊಡ್ಡ ಪ್ರಮಾಣದ ನಕ್ಷೆಗಳು. ಇವು ಚಿಕ್ಕ ಪ್ರದೇಶಗಳನ್ನು ಪ್ರತಿನಿಧಿಸುತ್ತದೆ. ಚಿಕ್ಕ ಪ್ರಮಾಣದ ನಕ್ಷೆಗಳು ಇವು ವಿಶಾಲವಾದ ಪ್ರದೇಶಗಳನ್ನು ಪ್ರತಿನಿಧಿಸುತ್ತವೆ.
ನಕ್ಷೆಯ ಮೂಲಾಂಶಗಳು: ಶೀರ್ಷಿಕೆ, ಮಾನಕ, ಅಕ್ಷಾಂಶ ಮತ್ತು ರೇಖಾಂಶ, ದಿಕ್ಸೂಚಿ.
ನಕಾಶೆಗಳ ಉಪಯೋಗ. ನಕಾಶೆಗಳು ನಮಗೆ ನಗರ, ಜಿಲ್ಲೆ, ರಾಜ್ಯ ಮುಂತಾದ ಸ್ಥಳ ತಿಳಿಯಲು ಸಹಕಾರಿಯಾಗುತ್ತದೆ. ಭೌತಿಕ ಲಕ್ಷಣಗಳಾದ ಮರುಭೂಮಿ, ಪ್ರಸ್ಥಭೂಮಿ, ಲಕ್ಷದ್ವೀಪ, ಪ್ರಸ್ಥಭೂಮಿ ಮುಂತಾದವುಗಳ ಸೂಚಿಸಲು ಸಹಕಾರಿಯಾಗುತ್ತದೆ.
ನಕಾಶೆಗಳ ಉಪಯೋಗ: ಪ್ರದೇಶಗಳ ಸಾರಿಗೆ ಸಂಪರ್ಕ, ರೈಲು, ರಸ್ತೆ, ವಾಯು ಮಾರ್ಗಗಳನ್ನು ಅರಿಯಲು ಅನುಕೂಲವಾಗುತ್ತದೆ. ಬೆಳೆಗಳು, ಖನಿಜಗಳು, ಕೈಗಾರಿಕೆಗಳು ಇತ್ಯಾದಿಗಳ ಹಂಚಿಕೆಯನ್ನು ತಿಳಿಯುವುದಕ್ಕೆ ನೆರವಾಗುತ್ತದೆ.